ದೇವನಹಳ್ಳಿಯ ಭೂಸ್ವಾಧೀನಕ್ಕೆ ಹೆಚ್ಚಾದ ಪರ ವಿರೋಧ. ಕೆಐಎಡಿಬಿಗೆ ಒನ್ ಸೆವೆನ್ ಸೆವೆನ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಕೈಬಿಡುವಂತೆ ಸರ್ಕಾರಕ್ಕೆ ರೈತರ ಗಡುವು ಹಿನ್ನೆಲೆಯಲ್ಲಿ ಈಗ ರೈತರ ಗಡುವು ಮುಗಿಯುವುದಕ್ಕೂ ಮುನ್ನವೇ ಎರಡು ಗುಂಪಾಗಿದೆ ರೈತರ ಗುಂಪು. ಇನ್ನು ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿ ಭಿನ್ನರಾಗ ಏರ್ಪಟ್ಟಿದೆ. ಕೆಲ ರೈತರು ಭೂಮಿಯನ್ನ ಸರ್ಕಾರಕ್ಕೆ ಕೊಡಲು ಸಹಮತ ಒಪ್ಪಿದ್ದಾರೆ. ಭೂಮಿಯನ್ನ ಸರ್ಕಾರಕ್ಕೆ ಕೊಡಲು ರೈತರಿಂದ ಬೆಂಗಳೂರು ಚಲೋ, ಒಂದು ಗುಂಪು ಜಮೀನು ಕೊಡಲ್ಲ ಅಂತ ಹೋರಾಟ ಮಾಡ್ತಾ ಇದೆ. ಇನ್ನೊಂದು ಮತ್ತೊಂದು ಗುಂಪಿನಿಂದ ಜಮೀನು ಕೊಡುವುದಾಗಿ ಹೋರಾಟವನ್ನ ಮಾಡ್ತಾ ಇದೆ. ಫ್ರೀಡಂ ಪಾರ್ಕ್ಗೆ ತೆರಳಿ ಸಚಿವರ ಮೂಲಕ ಸಿಎಂ ಪತ್ರವನ್ನ ನೀಡಲು ರೈತರ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇನ್ನು ಕೆಐಎಡಿಬಿಗೆ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನ ಸ್ವಾಧೀನ ಕೈಬಿಡುವಂತೆ ಸರ್ಕಾರಕ್ಕೆ ರೈತರ ಗಡುವು ಹಿನ್ನೆಲೆಯಲ್ಲಿ ರೈತರ ಗಡುವು ಮುಗಿಯುವುದಕ್ಕೂ ಮುನ್ನವೇ ರೈತರ ಗುಂಪು ಎರಡಾಗಿದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿ ಭಿನ್ನರಾಗ ಏರ್ಪಟ್ಟಿದೆ. ಒಂದು ಗುಂಪು ಜಮೀನು ಕೊಡಲ್ಲ ಅಂತ ಹೋರಾಟವನ್ನ ಮಾಡಿದ್ರೆ ಮತ್ತೊಂದು ಗುಂಪಿನಿಂದ ಜಮೀನು ಕೊಡುವುದಾಗಿ ಹೋರಾಟವನ್ನ ಮಾಡ್ತಾ ಇದೆ. ಇಲ್ಲಿ ಜಮೀನು ಸ್ವಾಧೀನಕ್ಕೆ ವಿರೋಧವಿಲ್ಲ ಅಂತ ಸಚಿವರ ಭೇಟಿಗೆ ತೆರಳಿದ ಮತ್ತೊಂದು ರೈತರ ಗುಂಪು ಹೇಳಿದೆ. ತಮ್ಮ ಜಮೀನು ಪಹಣಿಗಳಿಂದ ಸಚಿವರ ಭೇಟಿಗೆ ಬಸ್ಗಳಲ್ಲಿ ರೈತರು ತೆರಳುತ್ತಾ ಇರೋ ತೆರಳ್ತಾ ಇದ್ರು. ನಮ್ಮ ಜಮೀನು ತೆಗೆದುಕೊಂಡು ಸೂಕ್ತ ಪರಿಹಾರವನ್ನ ನೀಡುವಂತೆ ಸರ್ಕಾರಕ್ಕೆ ಮನವಿಯನ್ನ ನೀಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಚನ್ನರಾಯಪಟ್ಟಣ ಹೋಬಳಿಯ ವಿವಿಧ ಗ್ರಾಮಗಳಿಂದ ಬಸ್ಗಳ ಮೂಲಕ ಬೆಂಗಳೂರಿಗೆ ರೈತರು ಪ್ರಯಾಣವನ್ನ ಬೆಳೆಸಿದ್ರು. ಫ್ರೀಡಂ ಪಾರ್ಕ್ಗೆ ತೆರಳಿ ಅಲ್ಲಿಂದ ಸಚಿವರ ಮೂಲಕ ಸಿಎಂ ಮನವಿ ಪತ್ರವನ್ನ ನೀಡಲು ರೈತರು ಪ್ರಯಾಣವನ್ನ ಬೆಳೆಸಿದ್ರು. ಇನ್ನು ಕಳೆದ ಸಾವಿರದ ನೂರ ತೊಂಬತ್ತೈದು ದಿನಗಳಿಂದ ಕೆಐಎಡಿಬಿಗೆ ಭೂಸ್ವಾಧೀನವನ್ನ ವಿರೋಧಿಸಿ ಹೋರಾಟವನ್ನ ನಡೆಸ್ತಾ ಇದ್ದ ರೈತರು ಈ ತಿಂಗಳ ಹದಿನೈದರಂದು ಭೂಸ್ವಾಧೀನ ಕೈಬಿಡುವ ಬಗ್ಗೆ ನಿರ್ಧಾರವನ್ನ ತಿಳಿಸುವುದಾಗಿ ಹೇಳಿದ್ರು. ಇನ್ನು ಸಿಎಂ ಹೇಳಿದ್ದ ಗಡುವು ಮುಗಿಯುವ ಮುನ್ನವೇ ಇದೀಗ ರೈತರಲ್ಲಿ ಮೂಡಿದ ಒಡಕು, ನಾವೇ ಜಮೀನು ಕೊಡ್ತೀವಿ, ಮೂರು ಕೋಟಿ ನಿಗದಿ ಮಾಡಿ ಅಂತ ಸರ್ಕಾರಕ್ಕೆ ರೈತರು ಮನವಿಯನ್ನ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ರೈತರು ಚನ್ನರಾಯಪಟ್ಟಣ ಭೂಸ್ವಾಧೀನಕ್ಕೆ ಹೆಚ್ಚಾದ ಪರ ವಿರೋಧಗಳು ಕೂಡ ಈಗ ಏರ್ಪಟ್ಟಿದೆ.
ಧನ್ಯವಾದಗಳು. ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ. ನಾವು ಏನು ಇದಕ್ಕೆ ಹೋಗ್ತಾ ಇಲ್ಲ, ನಾವು ಹೋಗಿರ್ತಾ ಇರೋದೇ ಶುಭ ಕಾರ್ಯಕ್ಕೆ.
ಗೋಪಾಲ.
ಈಗ ಹಾಕೋಣ, ಈಗ ಹಾಕ್ಬೇಕು.
ನಿನ್ನ ಹತ್ರ.
ಪರಿಸ್ಥಿತಿ ಬಂದಿದೆ ನಮ್ಗೆ. ನಾವು ಯಾವ ಕುಡ್ಕೊಂಡೆ ಇದ್ಬಿಟ್ಟು ನಮ್ಮ ಮನೆಗಳ ನಾವು ಇರ್ಬೇಕು ಮದುವೆ.
ಅಂತ ಕೇಳ್ತಾವ್ರ.
ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಇದನ್ನ ಏನೋ ಒಂದು ಹುನ್ನಾರ ನಡೀತಾ ಇದೆ ಸರ್ಕಾರದ ಲೆವೆಲಲ್ಲಿ.
ನಮ್ಮ ಭೂಮಿ.
ನಾವು ಅಲ್ಲಿ ಒಂದು ಮನುಷ್ಯ ಒಂದ್ ಸೈಕಲ್ ಹೋಗೋಕ್ ಆಗೋದಿಲ್ಲ ಅಂತ ಜಾಗ. ಮುನ್ನೂರ ಐವತ್ತು ಎಕರೆ ಗೋಕುಲ ಬಸವಣ್ಣಲ್ಲಿ ಐತೆ, ಒಂದ್ ಸೈಕಲ್ ಹೋಗೋದಿಲ್ಲ. ನಾವ್ ಹೆಂಗಿ ಬೆಳೆ ಬೆಳೆಯೋದು, ಹೆಂಗ್ ತಿನ್ಬೇಕು? ನಾವು ಸುಮಾರು ಒಂದ್ ಕಿಲೋಮೀಟರ್ ಓಡಾಡ್ಬೇಕು. ಅಲ್ಲಿ ದ- ದಾರಿಗಳಿಲ್ಲ, ರಸ್ತೆಗಳಿಲ್ಲ, ಒಳ್ಳೆ ಬೀಡ್ ಭೂಮಿ. ನಾವು ಕೊಡ್ಬೇಕು, ನಾವು ಕೊಡ್ತೀವಿ. ನಮಗೂ ಎಲ್ಲ ಅನುಕೂಲ ಬೇಕಲ್ಲ. ಬೇಕಾ ದುಡಿಬೇಕಂತ ಆಸೆ ಇದೆ, ಬೇರೆ ಕಡೆ ದುಡಿತೀವಿ ನಾವು. ದುಡ್ಕೊಂಡ್ ತಿನ್ಬೋದಲ್ಲ, ಬೇಡ ಅಂತ ಯಾರು ಹೇಳಲ್ಲ. ದುಡ್ಕೊಂಡ್ ತಿನ್ಬೋದು ನಾವು. ಒಳ್ಳೆ ಬೆಲೆ, ಒಳ್ಳೆ ಬೆಲೆ ಕೊಡ್ಲಿ. ಒಳ್ಳೆ ಮ- ಒಂದೊಂದ್ ಮನೆಗೆ ಒಂದೊಂದು ಯಾರ್ಯಾರು ಪಾಣಿ ಕೊ- ಇದು ಕೊಟ್ಟಿದ್ದಾರೆ ಜಮೀನು, ಒಂದೊಂದು ಕೆಲಸ ಕೊಡ್ಲಿ ಅವ್ರಿಗ. ಅವ್ರು ಏನ್ ಓದಿದ ತಕ್ಕಂಗೆ. ನಮ್ಮದು ಒಟ್ಟು ನಮ್ಮ ಅಣ್ಣ ನಾಲ್ಕೂವರೆ ಎಕರೆ ಐತೆ. ಅಲ್ಲ, ನಾ- ಬೀಳಲ್ಲ, ಕೇಳಲ್ಲ ಒಂದ್ ಎಕರೆ. ನಾವು ಅಲ್ಲಿ ಒಂದು ಮನುಷ್ಯ ಒಂದ್ ಸೈಕಲ್ ಹೋಗಕ್ ಆಗೋದಿಲ್ಲ.